ಹರ್ಬಲ್ ಲೈಫ್ ತಗೊಂಡು ಉದ್ಧಾರ ಆದವರು ಒಬ್ರೂ ಇಲ್ಲ. ಹರ್ಬಲ್ ಲೈಫ್ ತಗೊಂಡು ಝೀರೋ ಸೈಜ್ ಆದವರು ಎಲ್ಲವೇ ಇಲ್ಲ. ಹರ್ಬಲ್ ಲೈಫ್ ತಗೊಂಡು ಇನ್ನೇನಾದ್ರು ಮಿಸ್ ವರ್ಲ್ಡು, ವಿಶ್ವಸುಂದರಿ ಆದವರಂತೂ ಖಂಡಿತವಾಗ್ಲೂ ಇಲ್ಲ. ಹರ್ಬಲ್ ಲೈಫ್ ತಗೊಂಡು 100 ವರ್ಷ ಬದುಕ್ದವ್ರು ಯಾರಾದ್ರೂ ಇದ್ದಾರಾ? ಇಲ್ವೇ ಇಲ್ಲ. ಅಷ್ಟೇ ಯಾಕೆ, ಸಣ್ಣ ತಲೆನೋವು ಬಂದ್ರೆ ಈ ಹರ್ಬಲ್ ಲೈಫ್ ಇಂದ ಕಡಿಮೆ ಆಗುತ್ತಾ? ಮಾಡ್ಕೊಂಡವ್ರು ಇದ್ದಾರಾ? 95% ಹರ್ಬಲ್ ಲೈಫ್ ಪ್ರಾಡಕ್ಟ್ಗಳು ಮೆಡಿಕಲ್ಗಳಲ್ಲಿ ಸಿಗೋದೇ ಇಲ್ಲ. ಯಾವ ವೈದ್ಯರು ಹರ್ಬಲ್ ಲೈಫ್ ಪ್ರಾಡಕ್ಟ್ ನ ಬರ್ಕೊಡಲ್ಲ. ಡಾಕ್ಟರ್ಗಳಿಗೆ ನಂಬಿಕೆ ಇಲ್ಲ ಅಂದ್ಮೇಲೆ ನೀವ್ ಹೆಂಗ್ರಿ ನಂಬ್ತೀರಾ? ಅಕ್ಕಪಕ್ಕದವರ ಮಾತ್ ಕೇಳಿ ಹರ್ಬಲ್ ಲೈಫ್ ಯಾಕೆ ತಗೊಂತೀರಾ? ಹರ್ಬಲ್ ಲೈಫ್ ನಿಮ್ಗೆ ರೆಫರ್ ಮಾಡೋರ್ಗೆ ಡಾಕ್ಟರ್ ಡಿಗ್ರಿ ಏನಾದ್ರೂ ಇದೆಯಾ? ನೀವು ಡಾಕ್ಟ್ರೇಟ್ ತಗೊಂಡವರೇ ಪ್ರಿಸ್ಕ್ರಿಪ್ಷನ್ ಅಲ್ಲಿ ಬರೆದ್ರೆ ಕೆಲವು ಟ್ಯಾಬ್ಲೆಟ್ಸ್ ತಗೊಳಲ್ಲ, ಎಫೆಕ್ಟ್ ಆಗುತ್ತೆ ಅಂತ. ಇದ್ಯಾವ್ದ್ರಿ ಹರ್ಬಲ್ ಲೈಫ್? ಡಾಕ್ಟ್ರೇ ಅವ್ರೇನ್ ಡಾಕ್ಟ್ರೇಟಾ? ಡಾಕ್ಟರ್ ಅವರು ಯಾರನ್ನೋ ನಂಬಿ ನಿಮ್ಮ ಜೀವನ ಯಾಕೆ ಹಾಳು ಮಾಡ್ಕೊಂತೀರಾ? ನೀವೇ ದುಡ್ಡು ಕೊಟ್ಟು ನೀವೇ ತಿಂದು ನೀವೇ ಯಾಕೆ ಸಾಯ್ತೀರಾ? ಹರ್ಬಲ್ ಲೈಫ್ ತಗೊಂಡು ಉದ್ಧಾರ ಆದವರು ಒಬ್ರೂ ಇಲ್ಲ. ಹರ್ಬಲ್ ಲೈಫ್ ತಗೊಂಡು ಝೀರೋ ಸೈಜ್ ಆದವರಂತೂ ಇಲ್ವೇ ಇಲ್ಲ. ಹರ್ಬಲ್ ಲೈಫ್ ತಗೊಂಡು ವಿಶ್ವ ಸುಂದರಿ ಆದವ್ರನ್ನ ತೋರ್ಸ್ಬಿಡಿ ರೆಕಾರ್ಡ್ ಅಲ್ಲಿ. ಹರ್ಬಲ್ ಲೈಫ್ ತಗೊಂಡು 100 ವರ್ಷ ಯಾರಾದ್ರೂ ಬದುಕಿದಾರಾ? ಅಷ್ಟೇ ಯಾಕೆ, ಸಣ್ಣ ತಲೆನೋವು ಕಡಿಮೆ ಆಗಲ್ಲ, ಕಡಿಮೆ ಮಾಡ್ಕೊಂಡವ್ರು ಇದ್ದಾರಾ? 95% ಹರ್ಬಲ್ ಲೈಫ್ ಪ್ರಾಡಕ್ಟ್ಗಳು ಮೆಡಿಕಲ್ಗಳಲ್ಲಿ ಸಿಗೋದೇ ಇಲ್ಲ. ಯಾವ ವೈದ್ಯರು ಹರ್ಬಲ್ ಲೈಫ್ ಪ್ರಾಡಕ್ಟ್ ನ ಬರ್ಕೊಡೋದೇ ಇಲ್ಲ. ಡಾಕ್ಟರ್ಗಳಿಗೆ ನಂಬಿಕೆ ಇಲ್ಲ ಅಂದ್ಮೇಲೆ ನೀವ್ ಹೇಗ್ರಿ ನಂಬ್ತೀರಾ? ಅಕ್ಕಪಕ್ಕದವರ ಮಾತ್ ಕೇಳಿ ಹರ್ಬಲ್ ಲೈಫ್ ನ ಯಾಕೆ ತಗೊಂತೀರಾ? ಹರ್ಬಲ್ ಲೈಫ್ ನಿಮಗ್ ರೆಫರ್ ಮಾಡೋರ್ಗೆ ಡಾಕ್ಟರ್ ಡಿಗ್ರಿನೇ ಇಲ್ಲ. ಯಾರನ್ನ ನಂಬಿ ನಿಮ್ ಜೀವನನ ಹಾಳು ಮಾಡ್ಕೊಂತಿದ್ದೀರಾ? ನೀವೇ ದುಡ್ಡು ಕೊಟ್ಟು ನೀವೇ ತಿಂದು ಯಾಕೆ ಸಾಯ್ತೀರಾ ಅಂತ. ಆ ಹರ್ಬಲ್ ಲೈಫ್ ಅಲ್ಲಿ ಯಾವ್ಯಾವ ತರ ಪಾಯ್ಸನ್ ಕಂಟೆಂಟ್ಗಳಿದೆ ಅಂತ ಹೇಳಿ ಧ್ರುವರಾತ್ರಿಯವರು ತುಂಬಾ ಸಿಂಪಲ್ ಆಗಿ ತುಂಬಾ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ, ನೋಡ್ಕೊಂಬನ್ನಿ.
एक ऐसी ही कंपनी है हर्बालाइफ, जो कि एक मल्टी लेवल मार्केटिंग मॉडल का भी इस्तेमाल करती है। 2016 में अमेरिकन गवर्नमेंट के फेडरल ट्रेड कमीशन ने हर्बालाइफ पर एक कोर्ट केस किया था। यह कहा कि इन्होंने लोगों को बेवकूफ बनाया कि इनका सामान बेचकर पैसे कमाए जा सकते थे। हर्बालाइफ को 200 मिलियन डॉलर्स पे करने पड़े कॉम्पनसेशन के तौर पर। कंपनी ने यह भी एग्री किया कि वो फंडामेंटली अपना बिजनेस मॉडल रिस्ट्रक्चर करेंगी ताकि इन्हें एमएलएम या पिरामिड स्कीम की तरह ना लेबल किया जा सके। एमएलएम लाइफ के प्रोडक्ट्स को देखते हैं। यह है इसके एक मील रिप्लेसमेंट शेक की इंग्रेडिएंट लिस्ट। पैकेजिंग देखकर लगेगा कि यह बड़ा ही हेल्दी और न्यूट्रिशियस प्रोडक्ट है। पहले नंबर पर सोय प्रोटीन आइसोलेट, जो कि ठीक है, लेकिन दूसरे नंबर पर फ्रुक्टोज।
फ्रुक्टोज यानी शुगर। न्यूट्रिशनल इंफॉर्मेशन में जाकर देखो, 100 में से 24 ग्राम तो सिर्फ चीनी डली हुई है और इसकी मार्केटिंग ये ऐसे कर रहे हैं जैसे कि पता नहीं कितनी हेल्दी ड्रिंक हो जो आपकी वेट लॉस में मदद करेगी। वैसे ये करना आज के दिन बड़ी आम बात बन चुकी है। So called healthy breakfast cereals में बहुत ज्यादा शुगर डला होता है।
इसमें शुगर डाला है?
So called healthy package juices में बहुत ज्यादा शुगर डला होता है।
अच्छा नहीं है शुगर।
हेल्दी प्रोटीन बार्स में बहुत ज्यादा शुगर डला होता है।
इसमें शुगर डाला है?
हेल्दी म्यूसली में बहुत ज्यादा शुगर डला होता है।
अच्छा नहीं है शुगर।
हेल्दी ग्रेनोला, उसमें भी बहुत ज्यादा शुगर डला होता है। हर्बालाइफ के प्रोडक्ट्स को लेकर तो ऐसी भी रिपोर्ट्स आई हैं कि इनके वेट लॉस सप्लीमेंट्स की वजह से सस्पेक्टेड लिवर डैमेज हो सकता है। कुछ केसेस में कई जगहों पर लोगों को लिवर ट्रांसप्लांट्स कराने पड़े, तो कुछ जगहों पर लोगों की मौत भी हो गई।
ನೋಡಿದ್ರಲ್ಲ ಅವ್ರು ಎಷ್ಟು ನೀಟಾಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ ಅಂತ. ಎಲ್ಲ ಕಂಟೆಂಟ್ಗಳಲ್ಲೂ ಸಹ ಶುಗರ್ ಇದೆ. ನೀವು ಪ್ರೋಟೀನ್ ತಗೊಂಡ್ರೆ ಪ್ರೋಟೀನಲ್ಲಿ ಶುಗರ್ ಇದೆ. ಸೊ ಈ ಎಲ್ಲ ಸಪ್ಲಿಮೆಂಟಲ್ಲಿ ಶುಗರ್ ಜಾಸ್ತಿ ಇದೆ. ಶುಗರ್ ನಮ್ಮ ಬಾಡಿ ಒಳಗೆ ಹೋದಾಗ, ಆ ಡೈರೆಕ್ಟ್ ಆಗಿ ಶುಗರ್ ನಮ್ಮ ಬಾಡಿಲಿ ಏನಾದ್ರು ಜಾಸ್ತಿ ಆದಾಗ, ಶುಗರ್ ಲೆವೆಲ್ ಜಾಸ್ತಿ ಆದಾಗ ಲಿವರ್ಗೆ ಫಸ್ಟ್ ಎಫೆಕ್ಟ್ ಆಗೋದು. ಸೊ ಲಿವರ್ ಡ್ಯಾಮೇಜ್ ಆಗುತ್ತೆ ಅಥವಾ ಲಿವರ್ಗೆ ಬೇರೆ ಬೇರೆ ತರದಂತಹ ಕಾಯಿಲೆ ಬರುತ್ತೆ. ಸೊ ಲಿವರ್ ಕೆಟ್ಟರೆ ನಮ್ಮ ಬಾಡಿಲಿ ಇಡೀ ಬಾಡಿ ಡಮರ್, ಇಡೀ ಬಾಡಿಲೂ ಸಹ ಬೇರೆ ಬೇರೆ ರೋಗಗಳು ಬರುತ್ತೆ. ಸೊ ಈ ಹರ್ಬಲ್ ಲೈಫ್ ಪ್ರಾಡಕ್ಟ್ ಅಲ್ಲಿ ನಾವು ಅಂದ್ಕೊಂತೀವಲ್ಲ ಶುಗರ್ ಇಲ್ಲ, ನಾವು ಆರಾಮಾಗಿ ಸಣ್ಣ ಆಗ್ಬೋದು, ನಾಳೆಗೆ 2 kg ಇಳಿಸ್ಬೋದು ಅಂತ, ಇದೆಲ್ಲವೂ ಕೂಡ ರಾಂಗ್. ಇವತ್ತು ನಿಮಗೆ ಶಾರ್ಟ್ ಆಗಿ ನಿಮಗೆ ರಿಸಲ್ಟ್ ಬರುತ್ತೆ, ಬಟ್ ಲಾಂಗ್ ಟರ್ಮು ಸಿಕ್ಕಾಬಟ್ಟೆ ಅನುಭವಿಸ್ತೀರಾ. ಫಸ್ಟ್ ನಿಮ್ಗಾಗದೆ ಲಿವರ್ ಡ್ಯಾಮೇಜ್. ಅಲ್ಲಿ ಎಷ್ಟು ನೀಟಾಗಿ ಹೇಳಿದರೆ ಎಲ್ಲದರಲ್ಲೂ ಕೂಡ ಶುಗರ್ ಕಂಟೆಂಟ್ ಇದೆ, ಶುಗರ್ ಜಾಸ್ತಿ ಆಗುತ್ತೆ. ಎಲ್ಲ ಶುಗರ್ ಜಾಸ್ತಿ ಆದಾಗ ನಮ್ಮ ಬಾಡಿಲಿ ಲಿವರ್ಗೆ ಹೋಗುತ್ತೆ. ಫಸ್ಟು ಲಿವರ್ ಡ್ಯಾಮೇಜ್ ಆಗ್ಬೋದು, ಲಿವರ್ ಏನ್ ಬೇಕಾದ್ರೂ ಆಗ್ಬೋದು. ಆವಾಗ ನಾವು ಸತ್ತು ಹೋಗ್ಬೋದು. 50 ವರ್ಷ ಬದುಕೋರು 40 ವರ್ಷ 35 ವರ್ಷಕ್ಕೆ ಡಮರ್ ಆಗ್ತೀವಿ. ಇನ್ನೂ ಯಾರಾದ್ರೂ ಹರ್ಬಲ್ ಲೈಫ್ ತಗೊಳ್ತಾ ಇದ್ರೆ ಇಲ್ಲಿಗೆ ಸ್ಟಾಪ್ ಮಾಡಿ, ಇಲ್ಲ ಅಂದ್ರೆ ನಿಮ್ಮ ಸಾವು ಖಚಿತ. ಇದಾಗಿತ್ತು ಈ ಹೊತ್ತಿನ ವಿಶೇಷ BTV. ಇದು ಭರವಸೆ ಬೆಳಕು.